ನಮಸ್ತೆ ಸ್ನೇಹಿತರೆ. ಹಿಂದೂಗಳಿಗೆ ಅತ್ಯಂತ ಪವಿತ್ರವಾದ ಸಸ್ಯಗಳಲ್ಲಿ ಒಂದಾದ ತುಳಸಿ ಕೆಲವು ಕಾಂಡಗಳು ಮತ್ತು ಒಂದೆರಡು ಎಲೆಗಳಲ್ಲ, ಆದರೆ ಇದು ಶುದ್ಧತೆಯ ಸಾರಾಂಶವಾಗಿದೆ. ತುಳಸಿ ಗಿಡ ಹಿಂದೂಗಳಿಗೆ ಅವರು ನೀರು ಹಾಕುವ ಸಸ್ಯವಲ್ಲ, ಆದರೆ ಭಕ್ತಿ, ಶುದ್ಧತೆ ಮತ್ತು ಜ್ಞಾನೋದಯದ ಸಂಕೇತವಾಗಿದೆ. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಒಂದು ಕುಟುಂಬದ ಸದಸ್ಯರು ತುಳಸಿಯನ್ನು ಪೂಜಿಸಲು ಮತ್ತು ಗಿಡದ ಬಳಿ ದೀಪವನ್ನು ಬೆಳಗಿಸಲು ಸೇರುತ್ತಾರೆ. ಈ ಸರಳ ಕ್ರಿಯೆಯು ಸುತ್ತಮುತ್ತಲಿನ ಪರಿಸರವನ್ನು ಶುದ್ಧೀಕರಿಸುತ್ತದೆ ಮತ್ತು ಕುಟುಂಬಕ್ಕೆ ದೈವಿಕ ಆಶೀರ್ವಾದವನ್ನು ನೀಡುತ್ತದೆ ಎಂದು ನಂಬಲಾಗಿದೆ. ತುಳಸಿ ಗಿಡದ ಬಳಿ ದೀಪವನ್ನು ಏಕೆ ಹಚ್ಚಬೇಕು ಮತ್ತು ಅದನ್ನು ಮಾಡುವ ಸರಿಯಾದ ಮಾರ್ಗ ಯಾವುದು ಎಂಬುದಕ್ಕೆ ಕೆಲವು ಕಾರಣಗಳು ಇಲ್ಲಿವೆ. ತುಳಸಿ ಅಥವಾ ಪವಿತ್ರ ತುಳಸಿಯನ್ನು ಸಾಮಾನ್ಯವಾಗಿ ಉಲ್ಲೇಖಿಸಲಾಗುತ್ತದೆ. ಇದನ್ನು ಲಕ್ಷ್ಮೀದೇವಿಯ ಅಭಿವ್ಯಕ್ತಿ ಮತ್ತು ಅವತಾರ ಎಂದು ಹೇಳಲಾಗುತ್ತದೆ. ತುಳಸಿ ಸಸ್ಯವನ್ನು ವಿಷ್ಣುಪ್ರಿಯ ಎಂದು ಕರೆಯುತ್ತಾರೆ. ಇದರರ್ಥ ಮೂಲತಃ ವಿಷ್ಣುವಿಗೆ ಪ್ರಿಯವಾದದ್ದು. ತುಳಸಿ ಗಿಡದ ಮಹತ್ವವನ್ನು ವಿವಿಧ ಗ್ರಂಥಗಳು ಮತ್ತು ಕಥೆಗಳಲ್ಲಿ ಉಲ್ಲೇಖಿಸಲಾಗಿದೆ. ಆರಂಭಿಕರಿಗಾಗಿ ಸ್ಕಂದ ಪುರಾಣವು ನೆಡುವುದು, ಅದರ ಬಳಿ ದೀಪವನ್ನು ಬೆಳಗಿಸುವುದು, ಸಸ್ಯವನ್ನು ನೋಡಿಕೊಳ್ಳುವುದು ಮತ್ತು ತುಳಸಿ ಗಿಡವನ್ನು ಪೂಜಿಸುವುದು ಎಲ್ಲ ಪಾಪಗಳಿಂದ ಮುಕ್ತಿ ಮತ್ತು ಮೋಕ್ಷವನ್ನು ನೀಡುತ್ತದೆ ಎಂದು ಹೇಳುತ್ತದೆ. ಪದ್ಮಪುರಾಣವು ತುಳಸಿ ಗಿಡವನ್ನು ಸರಿಯಾಗಿ ಪೂಜಿಸುವುದು ಹೇಗೆ ಎಂದು ಜನರಿಗೆ ಕಲಿಸುವುದರಿಂದ ಶಿಕ್ಷಕರಿಗೆ ಮುಕ್ತಿ ಸಿಗುತ್ತದೆ ಎಂದು ಉಲ್ಲೇಖಿಸುತ್ತದೆ. ದೀಪವನ್ನು ಬೆಳಗಿಸುವುದು ಹಿಂದೂ ಆಚರಣೆಗಳಲ್ಲಿ ಸಾಮಾನ್ಯವಾದ ಆಚರಣೆಯಾಗಿದೆ. ದೀಪಾವಳಿಯ ಸಂತೋಷದಾಯಕ ದಿನವಾಗಿರಲಿ ಅಥವಾ ನಿಯಮಿತ ದೈನಂದಿನ ಪೂಜಾ ವಿಧಿವಿಧಾನಗಳು, ದೀಪವನ್ನು ಬೆಳಗಿಸುವುದು ಪೂಜೆಯ ಪ್ರಮುಖ ಭಾಗವಾಗಿದೆ. ಹಿಂದೂಗಳಿಗೆ ಮತ್ತು ಇತರ ಅನೇಕ ಧರ್ಮಗಳಲ್ಲಿ ದೀಪವು ಕತ್ತಲೆಯ ಮೇಲೆ ಬೆಳಕಿನ ವಿಜಯದ ಸಂಕೇತವಾಗಿದೆ. ಅಜ್ಞಾನದ ಮೇಲೆ ಜ್ಞಾನ ಮತ್ತು ಕೆಟ್ಟದರ ಮೇಲೆ ಒಳ್ಳೆಯದು. ದೀಪವನ್ನು ಬೆಳಗಿಸುವುದು ಕತ್ತಲೆ ಮತ್ತು ಅಜ್ಞಾನದಿಂದ ತುಂಬಿದ ಜಾಗದಲ್ಲಿ ಜೀವನವನ್ನು ತುಂಬಿಸಿದಂತೆ. ಇದು ದೈವಿಕ ಅರ್ಪಣೆಯಂತೆ ಮತ್ತು ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿಗಳನ್ನು ದೂರವಿಡಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ಗ್ರಂಥಗಳಲ್ಲಿ ಮತ್ತು ಕಥೆಗಳಲ್ಲಿ ಜನರು ತುಳಸಿ ಗಿಡದ ಬಳಿ ದೀಪವನ್ನು ಬೆಳಗಿಸಿದಾಗ ಏನು ಸ್ವೀಕರಿಸಿದರು ಎಂಬುದರ ಕುರಿತು ಅನೇಕ ಕಥೆಗಳಿವೆ ಮತ್ತು ಅತ್ಯಂತ ಪ್ರಸಿದ್ಧವಾದವುಗಳಲ್ಲಿ ಒಬ್ಬರು ದೀಪವನ್ನು ಒಮ್ಮೆ ಬೆಳಗಿಸುವ ಮೂಲಕ ತನ್ನ ಎಲ್ಲ ಪಾಪಗಳನ್ನು ತೊಡೆದುಹಾಕಿದಳು.
ವರ್ಷಗಳ ಹಿಂದೆ ಒಬ್ಬ ಋಷಿಯನ್ನು ಮದುವೆಯಾದ ಮಹಿಳೆ ಇದ್ದಳು ಎಂದು ಕತೆ ಹೇಳುತ್ತದೆ. ಆದರೆ ಅವಳ ಸ್ವಂತ ಕಾರ್ಯಗಳು ತುಂಬಾ ಪವಿತ್ರವಾಗಿರಲಿಲ್ಲ. ಅವಳ ನಡವಳಿಕೆ ಮತ್ತು ಶಿಷ್ಟಾಚಾರಗಳು ಅವಳ ಗಂಡನ ವರ್ತನೆಗೆ ಎಂದಿಗೂ ಹೊಂದಿಕೆಯಾಗುವುದಿಲ್ಲ ಮತ್ತು ಕಾಲಾಂತರದಲ್ಲಿ ಅವಳನ್ನು ಕಾಡಿಗೆ ಹೊರಹಾಕಲಾಯಿತು. ಒಂದು ದಿನ ಅವಳು ತುಂಬಾ ಅನಾರೋಗ್ಯಕ್ಕೆ ಒಳಗಾದಳು ಮತ್ತು ಅವಳನ್ನು ನೋಡಿಕೊಳ್ಳಲು ಯಾರೂ ಇರಲಿಲ್ಲ. ಆಗ ಅವಳು ಇತರ ಮಹಿಳೆಯರೊಂದಿಗೆ ಆಶ್ರಮದಲ್ಲಿ ಆಶ್ರಯ ಪಡೆದಳು. ಅವಳು ಅಲ್ಲಿ ವಾಸಿಸುತ್ತಿದ್ದರು. ಇತರ ಮಹಿಳೆಯರು ಅನುಸರಿಸುವ ಯಾವುದೇ ಆಚರಣೆಗಳಲ್ಲಿ ಅವಳು ಎಂದಿಗೂ ಭಾಗವಹಿಸಲಿಲ್ಲ. ಒಂದು ಒಳ್ಳೆಯ ದಿನ, ತುಳಸಿ ಗಿಡದ ಬಳಿ ಕೆಲವು ಹುಡುಗಿಯರು ಪ್ರಾರ್ಥಿಸುವುದನ್ನು ಮತ್ತು ದೀಪವನ್ನು ಬೆಳಗಿಸುವುದನ್ನು ಅವಳು ನೋಡಿದಳು. ಅದಾದ ನಂತರ ಸಂಜೆ ಅವಳು ಅದೇ ಮಾಡಿದಳು. ದುರದೃಷ್ಟವಶಾತ್ ಅದೇ ದಿನ ಆಕೆಯ ದೇಹದಲ್ಲಿ ನೋವಿನ ನೋವು ಕಾಣಿಸಿಕೊಂಡಿತು ಮತ್ತು ನಿಧನರಾದರು. ಯಮರಾಜನ ಆಳುಗಳು ಅವಳನ್ನು ಆಯ್ಕೆ ಮಾಡಲು ಬಂದಾಗ ವಿಷ್ಣು ಅವರು ನರಕಕ್ಕೆ ಹೋಗುವುದಿಲ್ಲ ಎಂದು ಮಧ್ಯಪ್ರವೇಶಿಸಿದರು. ಏಕೆ ಎಂದು ಕೇಳಿದಾಗ ಭಗವಾನ್ ವಿಷ್ಣುವು ತುಳಸಿಯ ಬಳಿ ದೀಪವನ್ನು ಬೆಳಗಿಸಿದ್ದರಿಂದ ಅವಳ ಪಾಪಗಳು ಈಗ ಅಳಿಸಲ್ಪಟ್ಟಿವೆ ಮತ್ತು ಅವಳು ಸ್ವರ್ಗದಲ್ಲಿ ಸ್ಥಾನವನ್ನು ಕಂಡುಕೊಳ್ಳುವಳು ಎಂದು ಉತ್ತರಿಸಿದರು. ಮೇಲಿನ ಕಥೆಯಲ್ಲಿ ಹೇಳಿದಂತೆ ತುಳಸಿ ಗಿಡದ ಬಳಿ ಒಮ್ಮೆ ದೀಪವನ್ನು ಬೆಳಗಿಸುವ ವ್ಯಕ್ತಿಯು ಅವನ ಅಥವಾ ಅವಳ ಹಿಂದಿನ ಪಾಪಗಳಿಂದ ಮುಕ್ತನಾಗುತ್ತಾನೆ ಮತ್ತು ವಿಷ್ಣುವಿನ ನಿವಾಸದಲ್ಲಿ ಸ್ಥಾನವನ್ನು ಕಂಡುಕೊಳ್ಳುತ್ತಾನೆ. ನಿಜ ಜೀವನದಲ್ಲಿಯೂ ಸಹ, ಒಬ್ಬ ವ್ಯಕ್ತಿಯು ಸತ್ತಾಗ ಅವನ ಬಾಯಲ್ಲಿ ಪುರೋಹಿತರು ಅಥವಾ ಕುಟುಂಬದ ಸದಸ್ಯರು ಸತ್ತವರು ಸುರಕ್ಷಿತವಾಗಿ ಸ್ವರ್ಗಕ್ಕೆ ಏರಲು ಸಹಾಯ ಮಾಡಲು ತುಳಸಿ ಗಿಡದಿಂದ ಒಂದು ಅಥವಾ ಎರಡು ಎಲೆಗಳನ್ನು ಹಾಕುತ್ತಾರೆ. ಆತ್ಮವು ಮೋಕ್ಷವನ್ನು ಪಡೆಯುತ್ತದೆ ಮತ್ತು ವಿಷ್ಣುವಿನ ನಿವಾಸವನ್ನು ತಲುಪುತ್ತದೆ ಎಂದು ಖಚಿತಪಡಿಸಿಕೊಳ್ಳಲು ಇದನ್ನು ಮಾಡಲಾಗುತ್ತದೆ. ತುಳಸಿ ಪವಿತ್ರವಾಗಿದೆ ಮತ್ತು ಆತ್ಮವನ್ನು ಶುದ್ಧೀಕರಿಸುತ್ತದೆ ಎಂಬ ನಂಬಿಕೆಯು ಆತ್ಮದ ವಿಮೋಚನೆಯ ಕಡೆಗೆ ಪ್ರಯಾಣಕ್ಕೆ ಸಹಾಯ ಮಾಡುತ್ತದೆ. ತುಳಸಿ ಗಿಡದ ಬಳಿ ದೀಪವನ್ನು ಬೆಳಗಿಸುವುದರಿಂದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿನ ಶಕ್ತಿಗಳು ಶುದ್ಧವಾಗುತ್ತವೆ ಎಂದು ನಂಬಲಾಗಿದೆ. ಸಾಂಪ್ರದಾಯಿಕವಾಗಿ ಕುಟುಂಬಗಳು ತಮ್ಮ ಅಂಗಳದಲ್ಲಿ ತುಳಸಿ ಗಿಡವನ್ನು ಇಡುತ್ತಿದ್ದರು ಮತ್ತು ಅವರು ತುಳಸಿ ಗಿಡದ ಬಳಿ ದೀಪವನ್ನು ಬೆಳಗಿಸಿದಾಗ ಅದು ಆ ಸ್ಥಳದ ಸುತ್ತಮುತ್ತಲಿನ ಪ್ರದೇಶಗಳನ್ನು ಬೆಳಗಿಸುತ್ತದೆ. ತುಳಸಿ ಸಸ್ಯದ ಶುದ್ಧ ಸ್ವಭಾವದೊಂದಿಗೆ ದೀಪದ ಬೆಳಕು ಸಕಾರಾತ್ಮಕತೆ ಮತ್ತು ಆಧ್ಯಾತ್ಮಿಕ ಶುದ್ಧತೆಯ ಪ್ರಬಲ ಸೆಳವು ಸೃಷ್ಟಿಸುತ್ತದೆ ಎಂದು ನಂಬಲಾಗಿದೆ. ಇದು ಯಾವುದೇ ನಕಾರಾತ್ಮಕ ಕಂಪನಗಳ ಜಾಗವನ್ನು ಶುದ್ಧೀಕರಿಸುತ್ತದೆ ಮತ್ತು ಶಾಂತಿ, ಆರೋಗ್ಯ ಮತ್ತು ಸಮೃದ್ಧಿಯನ್ನು ಉತ್ತೇಜಿಸುವ ಧನಾತ್ಮಕ ಶಕ್ತಿಗಳನ್ನು ಆಹ್ವಾನಿಸುತ್ತದೆ ಎಂದು ಹೇಳಲಾಗುತ್ತದೆ. ತುಳಸಿ ಗಿಡದ ಬಳಿ ದೀಪವನ್ನು ಬೆಳಗಿಸುವ ಕ್ರಿಯೆಯು ಲಕ್ಷ್ಮೀದೇವಿ ಮತ್ತು ಭಗವಾನ್ ವಿಷ್ಣುವಿನ ಸಂಯೋಜಿತ ಆಶೀರ್ವಾದವನ್ನು ತರುತ್ತದೆ ಎಂದು ಪರಿಗಣಿಸಲಾಗಿದೆ. ಸಂಪತ್ತು ಮತ್ತು ಸಮೃದ್ಧಿಯ ದೇವತೆಯಾದ ಲಕ್ಷ್ಮಿಯು ಮನೆಯನ್ನು ಹೇರಳವಾಗಿ ಆಶೀರ್ವದಿಸುತ್ತಾಳೆ ಮತ್ತು ಸಂರಕ್ಷಕ ಮತ್ತು ರಕ್ಷಕನಾದ ವಿಷ್ಣು ದೇವರು ಕುಟುಂಬ ರಕ್ಷಣೆ ಮತ್ತು ಯೋಗಕ್ಷೇಮವನ್ನು ನೀಡುತ್ತಾರೆ. ಈಗ ಗಮನಿಸಬೇಕಾದ ಅಂಶವೆಂದರೆ ತುಳಸಿಗೆ ಪ್ರತಿದಿನ ನೀರನ್ನು ನೀಡಬೇಕು, ಆದರೆ ಇತಿಮಿತಿಗಳಲ್ಲಿ ನೀರನ್ನು ನೀಡಿ. ಸೂರ್ಯಾಸ್ತದ ನಂತರ ತುಳಸಿಯನ್ನು ಮುಟ್ಟಬಾರದು. ಕೇವಲ ದೀಪವನ್ನು ಹಚ್ಚಿ ದೂರದಿಂದ ಪೂಜೆ ಮಾಡಬೇಕು. ಪೂಜೆ ಮಾಡದೆ ತುಳಸಿ ಎಲೆ ಕೀಳಬಾರದು. ಇದರಿಂದ ವಿಷ್ಣು ಮತ್ತು ತಾಯಿ ಲಕ್ಷ್ಮಿ ನಿಮ್ಮ ಮೇಲೆ ಕೋಪಿಸಿಕೊಳ್ಳುತ್ತಾರೆ. ಏಕಾದಶಿಯಂದು ತುಳಸಿಗೆ ನೀರನ್ನು ನೀಡಬೇಡಿ, ಅದರ ಎಲೆಗಳನ್ನು ಮುರಿಯಬೇಡಿ. ಇದರಿಂದ ನಿಮಗೆ ದುರಾದೃಷ್ಟ ಬರಬಹುದು. ಸೂರ್ಯಾಸ್ತದ ಸ್ವಲ್ಪ ಮೊದಲು ದೀಪವನ್ನು ಬೆಳಗಿಸಬೇಕು ಮತ್ತು ಈ ಸಮಯವು ಹಗಲಿನಿಂದ ರಾತ್ರಿಯವರೆಗೆ ಪರಿವರ್ತನೆಯನ್ನು ಸೂಚಿಸುತ್ತದೆ ಮತ್ತು ಈ ಸಮಯದಲ್ಲಿ ದೀಪವನ್ನು ಬೆಳಗಿಸುವುದು ಕತ್ತಲೆಯನ್ನು ಹೋಗಲಾಡಿಸುವ ಮತ್ತು ಹೊಸ ಬೆಳಕನ್ನು ಬೆಳಗಿಸುವ ಸಂಕೇತವಾಗಿದೆ. ಮುಂದೆ ನೀವು ದೀಪವನ್ನು ಬೆಳಗಿಸಲು ಎಣ್ಣೆಯನ್ನು ಬಳಸುವುದಿಲ್ಲ ಎಂದು ಖಚಿತಪಡಿಸಿಕೊಳ್ಳಿ. ಬದಲಿಗೆ ಶುದ್ಧ ಹಸುವಿನ ತುಪ್ಪವನ್ನು ಬಳಸಿ, ಅದು ಶುದ್ಧತೆಯ ಸಂಕೇತವಾಗಿದೆ. ನಂತರ ಮೊದಲು ತುಳಸಿ ಗಿಡಕ್ಕೆ ನೀರನ್ನು ಅರ್ಪಿಸಿ, ಒಂದು ಸಣ್ಣ ಪ್ರಾರ್ಥನೆ ಮಾಡಿ, ನಂತರ ದೀಪವನ್ನು ಬೆಳಗಿಸಿ. ದೀಪವನ್ನು ಬೆಳಗಿದ ನಂತರ ಸಸ್ಯದ ಪರಿಕ್ರಮ ಮಾಡುವಾಗ ಮಂತ್ರವನ್ನು ಪಠಿಸಿ. ಈ ರೀತಿಯಾಗಿ ಒಂದು ದೀಪವನ್ನು ಹಚ್ಚುವುದು ಮತ್ತು ತುಳಸಿ ಗಿಡಕ್ಕೆ ನೀರು ಹಾಕುವುದರಿಂದ ಗರಿಷ್ಠ ಲಾಭವನ್ನು ಪಡೆಯಬಹುದು. ತುಳಸಿ ಗಿಡವನ್ನು ಪೂಜಿಸುವಾಗ ಹೇಳಬೇಕಾದ ಮಂತ್ರ: ಮಹಾಪ್ರಸಾದ ಜನನಿ ಸರ್ವ ಸೌಭಾಗ್ಯವರ್ಧಿನಿ ಹಾದಿ ವ್ಯಾಧಿ ಹರಾ ನಿತ್ಯಂ ತುಳಸಿ ತ್ವಂ ನಮೋಸ್ತುತೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.